Dengue ಮಹಾಮಾರಿಗೆ ಮತ್ತೆರಡು ಬಲಿ ಹಿನ್ನೆಲೆ ಬಿಬಿಎಂಪಿ ನಿರ್ಲಕ್ಷ್ಯದ ವಿರುದ್ಧ ಸೊಳ್ಳೆ ಪರದೆ ಹೊದ್ದುಕೊಂಡು ಮನವಿ. ರಾಜಧಾನಿಯಲ್ಲಿ ದಿನೇ ದಿನೇ ಏರಿಕೆ ಆಗ್ತಾ ಇದೆ ಮಾರಕ ಡೆಂಘಿ. ಡೆಂಘಿ ಕಡಿವಾಣಕ್ಕೆ ಪಾಲಿಕೆಯಿಂದ ಸೂಕ್ತ ಕ್ರಮಕ್ಕೆ ಒತ್ತಾಯ. ಸೊಳ್ಳೆ ಪರದೆ ಹೊತ್ತುಕೊಳ್ಳುವ ಮೂಲಕ ನಿದ್ದೆ ಮಾಡ್ತಿರೋ ಪಾಲಿಕೆಗೆ ಆಗ್ರಹ. ಜೆಡಿಯು ಪ್ರಧಾನ ಕಾರ್ಯದರ್ಶಿ ಎನ್ ನಾಗೇಶ್ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ. ಸೊಳ್ಳೆ ಪರದೆ ಮೈಮೇಲೆ ಹಾಕಿಕೊಂಡು ಆರೋಗ್ಯ ವಿಭಾಗ ಆಯುಕ್ತರಿಗೆ ದೂರು. ಬೆಂಗಳೂರಿನಲ್ಲಿ ಇದುವರೆಗೂ ಎರಡು ಸಾವಿರದ ಇನ್ನೂರ ತೊಂಬತ್ತ ಮೂರು ಪಾಸಿಟಿವ್ ಕೇಸ್ಗಳಾಗಿದೆ. ಡೆಂಗಿ ಮಹಾಮಾರಿಗೆ ಎರಡು ಬಲಿ ಪಡೆಯಲಾಗಿದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪ. ಅಸಮರ್ಪಕ ನಿರ್ವಹಣೆ ಬಿಟ್ಟು ಸಮರ್ಪಕ ಕೆಲಸ ಮಾಡುವಂತೆ ಬಿಬಿಎಂಪಿ ವಿಶೇಷ ಆಯುಕ್ತರಿಗೆ ಪತ್ರದ ಮೂಲಕ ಮನವಿ. ಡೆಂಘಿ ನಿಯಂತ್ರಣದಲ್ಲಿ ವಿಫಲವಾಗಿರುವ ಜೋನಲ್ ಅಧಿಕಾರಿಗಳನ್ನ ಕೂಡಲೇ ಕೆಲಸದಿಂದ ವಜಾ ಮಾಡುವಂತೆ ಒತ್ತಾಯ.
ಆಯುಕ್ತರಿಗೆ ಏನಿದೆ, ಬೆಂಗಳೂರಿನಾದ್ಯಂತ ಡೆಂಗ್ಯೂ ಜ್ವರ ಹರಡಿದೆ, ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಿದೆ, ಸಾವು ನೋವುಗಳಾದ್ರೆ ಯಾರ ಕಾರಣ? ಈಗಾಗಲೇ ರಾಜ್ಯದಲ್ಲಿ ಸಾವು ನೋವುಗಳು ಸಂಭವಿಸಿದೆ. ಬೆಂಗಳೂರಿನಲ್ಲಿ ಒಂದು ವೇಳೆ ಸಂಭವಿಸಿದರೆ ಯಾರು ಹೊಣೆ ಇದಕ್ಕೆ? ಮತ್ತೆ ಇದನ್ನು ಬರೋಕ್ಕಿಂತ ಮುಂಚಿತ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯ ಈ ಇಷ್ಟೆಲ್ಲ ಆಗ್ತಾ ಇರೋದು. ಇವಾಗ ಇವರು ಸಭೆ ಸಮಾರಂಭಗಳನ್ನ, ಸಭೆಗಳನ್ನ ಕರೆದು ಒಂದ್ರ ಮೇಲೆ ಒಂದು ಸಭೆ ಕರೆದ್ರು ಯಾವುದೇ ರೀತಿ ಉಪಯೋಗ ಏನಿಲ್ಲ. ಡೆಂಗ್ಯೂ ಈಗಾಗಲೇ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಏನ್ ಬೇಕು ಅದನ್ನ ಸಿಂಪಡಣೆ ಮಾಡುವಂತ ಕೆಲಸವನ್ನ ಬೂತ್ಗಳಲ್ಲಿ, ವಾರ್ಡ್ ವಾರ್ಡ್ಗಳಲ್ಲಿ ಹೋಗಿ ಅಧಿಕಾರಿಗಳು ಮಾಡಬೇಕಾಗಿದೆ. ಯಾಕೆಂತ ಹೇಳಿ ಕಳೆದ ಮೂರು ವರ್ಷಗಳಿಂದ ಚುನಾವಣೆ ಆಗದಿರೋ ಕಾರಣ ಈ ಉದ್ದೇಶ. ಇವತ್ತು ಜನಪ್ರತಿನಿಧಿಗಳು ಲೋಕಲ್ ಅಲ್ಲಿ ಕಾರ್ಪೊರೇಟರ್ ಇದ್ದರೆ ಖಂಡಿತವಾಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಬಿಡ್ತಾ ಇರಲಿಲ್ಲ. ಚುನಾವಣೆ ಆಗದೆ ಕಾರಣದಿಂದ ಅಧಿಕಾರಿಗಳು ತಮ್ಮ ಇಷ್ಟ ಬಂದಂತ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಯಾರಿಗೂ ಸಹ ಮುಲಾಜನ ಕೊಡ್ತಾ ಇಲ್ಲ, ಯಾವುದೇ ಕಾರ್ಯಕ್ರಮಗಳನ್ನು ಆಗ್ತಾ ಇಲ್ಲ. ಇಂಥ ಒಂದು ಈ ರೀತಿಯಲ್ಲಿ ಡೆಂಗ್ಯೂ ಜ್ವರ ಬರ್ತಾ ಇದೆ ಅಂದ ಕೂಡಲೇ ಅಲ್ಲಲ್ಲಿ ಸ್ಥಳೀಯದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಾಗಿದೆ. ತಮ್ಮ ತಮ್ಮ ಮನೆಗಳಲ್ಲಿ ಯಾವ ರೀತಿ ನೀರುಗಳನ್ನು ಸ್ವಚ್ಛತೆ ಮಾಡಬೇಕು, ತಮ್ಮ ತಮ್ಮ ಮನೆಗಳಲ್ಲಿ ಯಾವ ರೀತಿ ಟಾಯ್ಲೆಟ್ಗಳನ್ನು ಸ್ವಚ್ಛತೆ ಮಾಡಬೇಕು ಅನ್ನುವಂಥದ್ದು ಹೇಳುವಂತ ಒಂದು ಪರಿಜ್ಞಾನ ಸಹ ಅಧಿಕಾರಿಗಳಿಗಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಡೆಂಗ್ಯೂ ಪ್ರಕರಣ ಹೆಚ್ಚಾಗಿ ಒಂದು ವೇಳೆ ಸಾವು ನೋವುಗಳಾದ ನೇರ ಬಿಬಿಎಂಪಿ ಆಯುಕ್ತರು ಮತ್ತು ಅಧಿಕಾರಿಗಳ ಕಾರಣ ಅಂತ ನಾನು ಜನತಾ ಪಕ್ಷದಿಂದ ಆಗ್ರಹಿಸ್ತೀನಿ. ನಾಗೇಶ್, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಜನತಾ ಪಕ್ಷ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.